ಪ್ರತಿಯೊಬ್ಬ ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ KCET hall ticket download link ಬಿಟ್ಟಿದ್ದಾರೆ. ಇದು ಆಲ್ರೆಡಿ 3ನೇ ತಾರೀಕಿಗೆ ಈ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಲಿಂಕ್ ಬಿಟ್ಟಿದ್ರು. ಆದರೆ 3 ದಿವಸದಿಂದ ಸರ್ವರ್ ಪ್ರಾಬ್ಲಮ್ ಇತ್ತು. ಆ ಒಂದು ಸರ್ವರ್ ಪ್ರಾಬ್ಲಮ್ ಈಗ ಕ್ಲಿಯರ್ ಆಗಿದೆ. ಅಂದರೆ 6ನೇ ತಾರೀಕಿನಿಂದ ಈಗ ನೀವು ನಿಮ್ಮ ಪರೀಕ್ಷೆಯವರೆಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ಮೊಬೈಲಲ್ಲೇ ನೀವು ಹಾಲ್ ಟಿಕೆಟನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. Hall ticket black and white ಇರಬೇಕಾ ಅಥವಾ ಕಲರ್ ಇರಬೇಕಾ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗಿ. ಓಕೆ, ಇಲ್ಲಿ ಮೊದಲಿಗೆ ನೀವು ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡಿದ ತಕ್ಷಣ ಇಲ್ಲಿ KEA home ಅಂತ ಟೈಪ್ ಮಾಡಿ. ಓಕೆ, KEA home ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. KEA home ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೂರ್ತಿ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ 3 ಗೆರೆಗಳು ಇರುತ್ತೆ. ಈ ಒಂದು 3 ಗೆರೆಗಳನ್ನು ಕ್ಲಿಕ್ ಮಾಡಿ. ಇಲ್ಲಿ ಪ್ರವೇಶ ಅಂತ ಇರುತ್ತೆ, ಪ್ರವೇಶ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ UGCET 2024 ಅಂತ ಇರುತ್ತೆ. ಇಲ್ಲಿ UGCET 2024 ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಏನಿದೆ, UGCET 2024ರ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡುವ ಲಿಂಕ್ ಅಂತ ಇದೆ. ಇದನ್ನು ನೀವು ಕ್ಲಿಕ್ ಮಾಡಿ. ನಾನು ಡೈರೆಕ್ಟ್ ಲಿಂಕ್ ಕೊಡ್ಬೋದಾಗಿತ್ತು, ಆದರೆ ನಿಮಗೂ ಕೂಡ ಈ ಒಂದು ಮಾಹಿತಿ ಓಪನ್ ಮಾಡುವ ಬಗ್ಗೆ ನಿಮಗೆ ಗೊತ್ತಾಗಲಿ. ನೀವು ಕೂಡ ದಿನಕ್ಕೆ 2 ಸಲ KEA website ನೋಡಬೇಕಾಗುತ್ತೆ. ಅದೇ ಕಾರಣಕ್ಕಾಗಿ ನಿಮಗೆ ಈ ರೀತಿ ತೋರಿಸ್ತಾ ಇದ್ದೀನಿ. ಓಕೆ, UGCET 2024ರ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡುವ ಲಿಂಕ್ ಅಂತ ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. Karnataka examination authority KEA hall ticket ಅಂತ ಬರುತ್ತೆ. ಇಲ್ಲಿ ನೋಡಿ ಏನು ಕೊಟ್ಟಿದ್ದಾರೆ, login into the portal using application ಅಂದರೆ registration number and first 5 character of your name already registered applicant. ಈಗಾಗಲೇ ನೋಂದಾಯಿತ ಅರ್ಜಿದಾರರಿಗೆ ಅಪ್ಲಿಕೇಶನ್ ಸಂಖ್ಯೆ ಮತ್ತು ನಿಮ್ಮ ಹೆಸರಿನ ಮೊದಲ 5 ಅಕ್ಷರಗಳನ್ನು ಬಳಸಿಕೊಂಡು ಪೋರ್ಟಲ್ಗೆ ಲಾಗಿನ್ ಮಾಡಬೇಕಾಗುತ್ತೆ. ಅದರಂತೆ ಇಲ್ಲಿ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಅಪ್ಲಿಕೇಶನ್ ನಂಬರನ್ನು ಎಂಟರ್ ಮಾಡ್ತೀನಿ. ಯಾವುದಾದ್ರೂ ಒಂದು ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡ್ಬೋದು. ಯಾವ್ದು ಅಪ್ಲಿಕೇಶನ್ ನಂಬರ್ ನಿಮ್ಮ ಅಪ್ಲಿಕೇಶನ್ ಮೇಲಿದೆ ಅದೇ ಎಂಟರ್ ಮಾಡಿ. ಚೇಂಜಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದೇ ರೇಟಿಂಗ್ ಚೇಂಜ್ ಮಾಡಿದ್ರು ಕೂಡ ಅಪ್ಲಿಕೇಶನ್ ಸಪೋರ್ಟ್ ಆಗಲ್ಲ. ಓಕೆ, ಈ ರೀತಿ ಒಂದು ಅಪ್ಲಿಕೇಶನ್ ನಂಬರ್ ಇದೆ. ಆಮೇಲೆ ಇಲ್ಲಿ ಏನಿದೆ, ಫಸ್ಟ್ 5 ಕ್ಯಾರೆಕ್ಟರ್ ಅಂತ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿದ್ದ ಪ್ರಕಾರ ನೋಡಿ, ನಿಮ್ಮ ಹೆಸರಿನ ಮೊದಲ 5 ಅಕ್ಷರಗಳು. ಫಾರ್ ಎಕ್ಸಾಂಪಲ್ ರಮೇಶ್ ಅಂತ ಇದ್ದರೆ, ಏನು ಮಾಡ್ಬೋದು ನಾವು, ಆರ್ ಕ್ಯಾಪಿಟಲಲ್ಲಿ RAMES Ramesh, SH ಬರುತ್ತೆ. ಆದರೆ 5 ಅಕ್ಷರಗಳು ತೆಗೆದುಕೊಳ್ಬೇಕು. ನಿಮ್ಮ ಹೆಸರಿನ ಮೊದಲ 5 ಅಕ್ಷರಗಳು ಇಲ್ಲಿ ತೆಗೆದುಕೊಳ್ಬೇಕಾಗುತ್ತೆ. ಆಮೇಲೆ ಸರಿಯಾದಂಥ ಒಂದು ಡೇಟ್ ಆಫ್ ಬರ್ತ್ ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಈ ರೀತಿ ಒಂದು ಡೇಟ್ ಮೆನ್ಷನ್ ಮಾಡಿದ ತಕ್ಷಣ ಭಾಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ರೆ ಇದು ಕ್ಯಾಪ್ಚಾ ಏನು ಎಂಟರ್ ಮಾಡ್ಬೇಕು ಸರ್ ಅಂತೇಳಿ. ನೋಡಿ, ಎಂಟರ್ the captcha ಇದ್ದಲ್ಲಿ ಕೆಳಗಡೆ ಒಂದು ಕೋಡ್ ಕೊಟ್ಟಿರ್ತಾರೆ. ನೋಡಿ ಇಲ್ಲಿ ಏನಿದೆ, HJI ಅದು ಕ್ಯಾಪಿಟಲ್ ಇದ್ದರೆ ಕ್ಯಾಪಿಟಲ್, ಸ್ಮಾಲ್ ಇದ್ದರೆ ಸ್ಮಾಲ್ ಮಾಡಬೇಕು. ಓಕೆ, ಇಲ್ಲಿದೆ ನೋಡಿ, ಎಚ್ ಸ್ಮಾಲ್ ಇದೆ, ಎಚ್ ಸ್ಮಾಲ್ ಇದ್ದಲ್ಲಿ ಸ್ಮಾಲ್ ಹಾಕಬೇಕು. ಆಮೇಲೆ ಜೆ ಸ್ಮಾಲ್ ಇದೆ, ಆಮೇಲೆ I capital ಇದೆ, ಆಮೇಲೆ ಎಸ್ ಕ್ಯಾಪಿಟಲ್ ಇದೆ. ಅದರಂತೆ ಬೇರೆ ಬೇರೆ ಕ್ಯಾಪ್ಚಾ ಕೋಡ್ ಬಂದಿರುತ್ತೆ. ಆ ಒಂದು ಕ್ಯಾಪ್ಚಾ ಕೋಡ್ ಸರಿಯಾಗಿ ಅಲ್ಲಿ ಎಂಟರ್ ಮಾಡಬೇಕು. ಓಕೆ, ಈ ರೀತಿ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಹಾಲ್ ಟಿಕೆಟ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ. ಹಾಲ್ ಟಿಕೆಟ್ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮಲ್ಲಿ ಈ ಒಂದು PDF open ಆಗುತ್ತೆ. Hall ticket PDF open ಆಗುತ್ತೆ. ಅದು ನಿಮ್ಮ ಮೊಬೈಲಲ್ಲಿ ಸೇವ್ ಇಟ್ಕೊಳ್ಳಿ. ಆಮೇಲೆ ಅದರ ಕಲರ್ ಪ್ರಿಂಟ್ ತೆಗೆದುಕೊಳ್ಳಿ. ಕಲರ್ ಪ್ರಿಂಟ್ ಯಾಕೆಂದರೆ ಕಲರ್ ಪ್ರಿಂಟ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮುಂದೆ ನೀವು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಲು ಕೂಡ ಕಲರ್ ಪ್ರಿಂಟ್ ಬೇಕಾಗುತ್ತೆ. ಪೂರ್ತಿ ಅಡ್ಮಿಷನ್ ಪ್ರೊಸೀಜರ್ ಕಂಪ್ಲೀಟ್ ಆಗುವವರೆಗೂ ಕೂಡ ನಿಮಗೆ ಹಾಲ್ ಟಿಕೆಟ್ ಮುಖ್ಯವಾಗಿ ಬೇಕಾಗುತ್ತೆ. ಒಂದು ವೇಳೆ ನಮ್ಮಲ್ಲಿ ಕಲರ್ ಪ್ರಿಂಟ್ ನಾವು ತೆಗೆದುಕೊಂಡಿಲ್ಲ, ನಾವು ಬ್ಲ್ಯಾಕ್ ಆ್ಯಂಡ್ ವೈಟ್ ತೆಗೆದುಕೊಂಡಿವಿ ಅಂದರೂ ಕೂಡ ಆಕ್ಸೆಪ್ಟ್ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಹೆಚ್ಚಿನ ವಿದ್ಯಾರ್ಥಿಗಳು ಆದಷ್ಟು ಕಲರ್ ಪ್ರಿಂಟ್ ತೆಗೆದುಕೊಳ್ಳಿ. ಅದಕ್ಕೆ ಯಾವುದೇ ರೀತಿಯ ಒಂದು ವಾಟರ್ ಡ್ರಾಪ್ ಬೀಳದ ಹಾಗೆ ನೋಡಿ, ಅಂದರೆ ಅದ್ರ ಮೇಲೆ ನೀರು ಬೀಳಬಾರ್ದು. ನೀರು ಬಿದ್ದ ತಕ್ಷಣ ಅದು ಹೈಡ್ ಆಗುತ್ತೆ, ಅಕ್ಷರಗಳು ಸರಿಯಾಗಿ ಕಾಣಿಸೋದಿಲ್ಲ. ಅದೇ ಕಾರಣಕ್ಕಾಗಿ ನೀವು ಕಲರ್ ಪ್ರಿಂಟ್ ತೆಗೆದುಕೊಳ್ಳಿ, ಆದರೆ ಅದನ್ನು ಸ್ವಲ್ಪ ಸೇಫ್ಟಿಯಾಗಿ ಇಡಿ. ಓಕೆ, ನೀವು ಬ್ಲ್ಯಾಕ್ ಆ್ಯಂಡ್ ವೈಟ್ ತೆಗೆದುಕೊಂಡ್ರೂ ಕೂಡ ಯಾವುದೇ ರೀತಿಯ ಇದಕ್ಕೆ ತೊಂದರೆ ಇಲ್ಲ. ಓಕೆ, ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಯಾವೆಲ್ಲ ಹೊಸ ನೋಡೋದಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಅದರಂತೆ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ, ಪ್ರತಿಯೊಬ್ಬರಲ್ಲಿಯೂ ಶೇರ್ ಮಾಡಿ. ಧನ್ಯವಾದಗಳು.